ಸೊ ಎಲ್ಲರಿಗೂ ನಮಸ್ಕಾರ, welcome back. ಇನ್ನೊಂದು ವಿಡಿಯೋಗೆ ಸ್ವಾಗತ. ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ರೋ ಈ Ragvin's ಗ್ಯಾಲರಿ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟಲ್ಲಿ ಮೆನ್ಷನ್ ಮಾಡಿ. ಎಲ್ಲರಿಗೂ Ganesh ಚತುರ್ಥಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ವಿವಿಧತೆಯಲ್ಲಿ ಏಕತೆ ಅನ್ನೋದನ್ನ ಕೇಳಿರ್ತೀರಾ, ಅದು ನಮ್ಮ sirsi ಊರಿಗೆ ತುಂಬ ಅಂದರೆ ತುಂಬ ಸೂಟೇಬಲ್ ಆಗುತ್ತೆ, ಅರ್ಥ ನೀಡುತ್ತೆ. ಯಾಕೆ ಅಂದರೆ ಯಾವುದೇ ಆಚರಣೆಗಳಾಗಿರಲಿ, Ganesh ಚತುರ್ಥಿ ಆಗಿರಲಿ, ಜಾತ್ರೆ ಆಗಿರಲಿ, ಯಾವುದೇ ಹಬ್ಬಗಳಾದರೂ ಅದರದೇ ಆದಂತಹ ಒಂದು ಆಚರಣೆಗೆ ವಿಶೇಷತೆ ಇದೆ. ಸ್ಪೆಷಲಿ Ganesh ಚತುರ್ಥಿ ಹಬ್ಬದ ಬಗ್ಗೆ ಹೇಳಬೇಕು ಅಂದರೆ ಶಿರಸಿಯಲ್ಲಿ ಸುಮಾರು ಏರಿಯಾಗಳಿದೆ. ಪ್ರತಿಯೊಂದು ಏರಿಯಾದಲ್ಲೂ ಕೂಡ ತನ್ನದೇ ಆದಂತಹ ವಿಶೇಷ ರೀತಿಯಲ್ಲಿ ಗಣೇಶೋತ್ಸವವನ್ನು ಆಚರಣೆ ಮಾಡ್ತಾರೆ. ಯಾವುದೋ ಒಂದು ಏರಿಯಾ ಇಟ್ಕೊಂಡು ನಂಗೆ ಈ ಏರಿಯಾ ಗಣೇಶೋತ್ಸವ ಅಷ್ಟೇ ಸ್ಪೆಷಲ್ಲು ಅಥವಾ ಇದೇ ನನಗೆ ಇಷ್ಟ ಅಂತ ಹೇಳೋಕ್ಕಾಗಲ್ಲ. ಯಾಕಂದ್ರೆ ಪ್ರತಿ ಒಂದು ಏರಿಯಾದಲ್ಲೂ ಕೂಡ ಅವ್ರದ್ದೇ ಆದಂತಹ ಒಂದು ವಿಶೇಷವಾದಂತಹ ಸಂಭ್ರಮಾಚರಣೆಗಳಿದೆ, ವಿಶೇಷತೆ ಇದೆ. ಸೊ ಅದೆಲ್ಲದೂ ನೋಡೋಕ್ ಸಿಗೋದು ನಮ್ಮ ಶಿರಸಿಯಲ್ಲಿ. ನಾನು ಚಿಕ್ಕವನಿಂದ ಬೆಳೆದು ಬಂದಂತಹ ಒಂದು ಯುವಕ ಮಂಡಳಿ ಗಣೇಶೋತ್ಸವ ಸಮಿತಿ ಯಾವುದು ಅಂದ್ರೆ ಅದು hanumagiri ಯ ಮಹಾಗಣಪತಿ ಯುವಕ ಮಂಡಳಿ, ಮಹಾಗಣಪತಿ ಗಣೇಶೋತ್ಸವ ಸಮಿತಿ. ಈ ವಿಡಿಯೋ ಯಾಕೆ ಮಾಡ್ತಾ ಇದ್ದೀನಿ ಅಂದ್ರೆ ಶಿರಸಿಯಲ್ಲಿರುವಂತಹ ಎಲ್ಲ ಏರಿಯಾದಲ್ಲೂ ಇರುವಂತಹ ಮಂಡಳಿಗಳಿಗೆ ಅಥವಾ ಗಣೇಶೋತ್ಸವ ಸಮಿತಿಗೆ ತನ್ನದೇ ಆದಂತಹ ಒಂದು ಇತಿಹಾಸ ಇದೆ, ಹಿಸ್ಟ್ರಿ ಇದೆ. ಸೊ ಆ ಏರಿಯಾಗಳಿಗೆ ವಿಸಿಟ್ ಮಾಡಿದಾಗ ಅಲ್ಲಿನ ಮುಖ್ಯಸ್ಥರಿಗೆ ಕೇಳಿದಾಗ ಅದ್ರ ಬಗ್ಗೆ ನಮಗೆ ಗೊತ್ತಾಗತ್ತೆ. ಕೆಲವೊಂದ್ಸಲ ಸುಮಾರು ವರ್ಷಗಳ ಹಿಂದೆ ನಡೆದಂತಹ ಒಂದು ಘಟನೆ ಪರಿವರ್ತನೆಗಳನ್ನು ಕೂಡ ಮಾಡಿರತ್ತೆ. ಅಂತಹ ಘಟನೆಗಳು ಕೂಡ ಅವ್ರ ಹತ್ರ ನಾವು ಕೇಳ್ಬೋದು. ಈ ಸ್ಥಳ ಎಲ್ಲರೂ ನೋಡಿರ್ತೀರಾ, ಎಲ್ಲರೂ ಬಂದಿರ್ತೀರಾ. ಒಂದು ಉದ್ಯಾನವನ ಆಗಿದೆ ಈಗ, ಮೊದಲು ಈ ತರ ಇರ್ಲಿಲ್ಲ. ಸೊ ಇದು ಅಘನಾಶಿನಿ ನದಿಯ ಉಗಮ ಸ್ಥಾನ ಶಂಕರ್ ಹೊಂಡ. 1994ರಲ್ಲಿ ನಡೆದಂತಹ ಒಂದು ಆ ಘಟನೆ. ಪ್ರತಿ ಸಲ ಎಲ್ಲರೂ ಕುತ್ಕೊಂಡು ಮಾತಾಡುವಾಗ ಆ ಘಟನೆಯ ಬಗ್ಗೆನೇ ಮಾತಾಡ್ತಿದ್ರು. ಅಲ್ಲಿಂದನೇ hanumagiri ಯ ಗಣೇಶೋತ್ಸವಕ್ಕೆ ಒಂದು ಆರಂಭ ಸಿಕ್ತು ಅನ್ನೋದನ್ನ ನಾನು ಪ್ರತಿ ಸಲನೂ ಕೇಳ್ತಾ ಇದ್ದೆ. ಕೆಲವೊಂದು ಅನುಭವಗಳು ಇನ್ನೊಬ್ಬರಿಗೆ ಕತೆಗಳ ರೂಪದಲ್ಲಿ ಅಷ್ಟೇ ಕೇಳೋಕ್ ಸಾಧ್ಯ, ಬಟ್ ಆ ಅನುಭವ ಏನಿದೆ ಅಲ್ಲ, ಅದು ಅನುಭವ ಆದವ್ರಿಗೆ ಮಾತ್ರ ಗೊತ್ತಿರತ್ತೆ. ಕೆಲವೊಂದು ಘಟನೆಗಳು, ಕೆಲವೊಂದು ಆರಂಭಕ್ಕೆ ದೇವರು ಕೂಡ ನಮ್ ಜೊತೆ ನಿಲ್ತಾನೆ ಅನ್ನೋದಕ್ಕೆ ಈ ಘಟನೆ ಒಂದು ಉದಾಹರಣೆ ಆಗತ್ತೆ.
ಪ್ರಥಮ ಪೂಜಿತ ವಿಘ್ನೇಶ್ವರನನ್ನ ಪ್ರಾರ್ಥನೆ ಮಾಡ್ತಾ ಅವನ ಹೆಸರನ್ನೇ ಇಟ್ಕೊಂಡಿರುವಂಥ ನಮ್ಮ ಶ್ರೀ ಮಹಾಗಣಪತಿ ಯುವಕ ಮಂಡಳಿ ಇಂದು 44ನೇ ವರ್ಷದ ಗಣೇಶೋತ್ಸವವನ್ನು ವಿಜೃಂಭಣೆಯಿಂದ ಆಚರಿಸಿಕೊಳ್ಳಲು ಸನ್ನದ್ಧವಾಗಿದೆ.
ಶ್ರೀ ಮಹಾಗಣಪತಿ ಯುವಕ ಮಂಡಳಿಯ ಕರಗುಂಡಿ ಶ್ರೀ ಮಾಸ್ತಿಯಮ್ಮ ದೇವಿಗೆ ಮತ್ತು ಶ್ರೀ ಸತ್ಯಮಾರುತಿ ಪಾದ ನಮಸ್ಕರಿಸುತ್ತಾ, ನಮ್ಮೆಲ್ಲರ ಆರಾಧ್ಯ ದೇವಿ ಶ್ರೀ ಮಾಸ್ತಿಯಮ್ಮ ದೇವಿಯ ಅನುಗ್ರಹದಿಂದ ನಾವು ಸತತ 44ನೇ ವರ್ಷದಿಂದ ಗಣೇಶೋತ್ಸವವನ್ನು ಯಶಸ್ವಿಯಾಗಿ ನೆರವೇರಿಸ್ಕೊಂಡ್ಬಂದಿದ್ದೇವೆ.
hanumagiri ಶ್ರೀ ಮಹಾಗಣಪತಿ ಯುವಕ ಮಂಡಳಿ ಅಂದರೆ ಅದೊಂದು ಒಲಿದು ಬಂದ ಮಹಾಗಣಪತಿ.
ನಮ್ಮ ಗಣೇಶೋತ್ಸವ ನಡೆದು ಬಂದ ಬಗ್ಗೆ, ಹಾಗೆ ನಮ್ಮ ಯುವಕ ಮಂಡಳಿ ನಡೆದು ಬಂದ ಬಗ್ಗೆ ನಾವು ಫ್ಲ್ಯಾಶ್ ಬ್ಯಾಕ್ ಹೋದರೆ ತುಂಬ ಸ್ವಾರಸ್ಯಕರವಾದಂಥ ವಿಷಯಗಳಿದೆ. ಈಗ ನನಗೆ 52 ವರ್ಷ ವಯಸ್ಸಾಗಿದೆ. ಈಗ ನಮ್ಮ ಗಣೇಶಕ್ಕೆ 44ನೇ ವರ್ಷ ನಡೀತಿದೆ. ಅಂದರೆ ನನಗೆ ಸಾಧಾರಣ 5-6 ವರ್ಷ ಇರಬೇಕಾದ್ರಿಂದಾನೇ ನಾವು ಈ ಗಣೇಶೋತ್ಸವವನ್ನು ಆಚರಿಸ್ಕೊಂಡು ಬರ್ತಾ ಇದ್ವಿ.
ಈ ಸಾರ್ವಜನಿಕ ಗಣೇಶೋತ್ಸವ 1980ರಲ್ಲಿ ಸ್ಥಾಪನೆಗೊಂಡು 1980ರಲ್ಲಿ SK Manju, Ramesh Sirsikar, Datta Chandavar, Tukaram Jogalekar ಇವರ ನೇತೃತ್ವದಲ್ಲಿ ಮನೆಯಲ್ಲಿ ಗಣಪತಿ ಇಟ್ಟು ಅದಕ್ಕೆ ಆರಾಧಿಸಿ ನಂತರದಲ್ಲಿ ಅದಕ್ಕೊಂದು ಸಾರ್ವಜನಿಕ ರೂಪವನ್ನು ಕೊಡಬೇಕಂತ ಹೇಳ್ಕೊಂಡು ನಿರ್ಣಯ ಮಾಡಿ ನಮ್ಮ ಅಂದರೆ ಧಾರ್ಮಿಕ ಭಾವನೆ ಚಿಂತನೆ ಇಟ್ಕೊಂಡು
ನಾವು ನಮ್ಮ ಒಂದು ಚಪ್ರ ಹಾಕ್ಲಿಕ್ಕೆ ನಮ್ಮ ಹತ್ರ ತಾಡ್ಪತ್ರಿ ಇರೋದಿಲ್ಲಾಗಿತ್ತು. ಅಂಥ ಸಂದರ್ಭದಲ್ಲಿ ಹಲವಾರು ಮಹನೀಯರು ನಮಗೆ ತುಂಬ ಸಹಾಯ ಮಾಡಿದರು. ಮುಖ್ಯವಾಗಿ ನಮ್ಮ ಸಂಘದ ಹಿರಿಯ ಸದಸ್ಯರಾದ ಗಜಾನ್ ಮುರುಡೇಶ್ವರ್, ಇವರು ಹಾರ್ಟಿಕಲ್ಚರ್ ಆಫೀಸ್ನಲ್ಲಿ ಅವರು ಕೆಲಸ ಮಾಡ್ತಿದ್ರು. ಅವ್ರ ಹತ್ರ ದೊಡ್ಡ ತಾಡ್ಪತ್ರಿ ಇತ್ತು. ಆ ತಾಡ್ಪತ್ರಿ ಕೊಟ್ಟರೆ ನಮ್ಮ ಇಡೀ ಪೆಂಡಾಲು ಪೂರ್ಣ ದೊಡ್ಡ ಪೆಂಡಾಲ್ ಮುಚ್ಚಿ ಹೋಗ್ತಿತ್ತು, ನಮಗೆ ಮಳೆಯಿಂದ ರಕ್ಷಣೆ ಸಿಗ್ತಿತ್ತು.
ಅಂಥ ದೂರದ ಪ್ರದೇಶದಲ್ಲಿ ಕರೆಂಟನ್ನು ಒಯ್ದು ಲೈನನ್ನು ಎಳೆದು ದತ್ತ ಚಂದವರ ಮನೆಯಿಂದ ಅಲ್ಲಿ ತನಕ ಲೈನ್ ಎಳೆದು ಗಣಪತಿಯನ್ನು ಇಡುವಂತಹ ಸಂದರ್ಭ. ಆವಾಗ ಭಾಳ ಮಳೆ ಹೆಂಗಿತ್ತಂದ್ರೆ ಚಪ್ಪರ ಗಣಪತಿ ಕಾಲು ಮುಡಿದ ತನಕನೂ ನೀರು ಬರುವಂಥ ಪರಿಸ್ಥಿತಿ. ರಾತ್ರಿ ಮಲಗಲಿಕ್ಕೆ ಸುತ್ತನೂ ಆಗ್ತಿರ್ಲಿಲ್ಲ. ಅಂಥ ಸಂದರ್ಭದಲ್ಲಿ ರೋಡ್ ಬ್ಲಾಕ್ ಮಾಡಿ ಓಪನ್ ಎದುರಿಗೆ ಬಯಲು ಪ್ರದೇಶ ಇರೋದ್ರಿಂದ ಭಾಳ ಮಳೆ ಆಗ್ತಿತ್ತು. ಒಂದು ನಮ್ಮ ಸ್ವಂತ ಜಾಗ ಮಾಡುವಂಥ ಪ್ರಯತ್ನ ನಮ್ಮಲ್ಲಿ ಈ ತಲೆಯಲ್ಲಿ ಹೊಕ್ಕಿತ್ತು. ಯಾಕಂದ್ರೆ ರಸ್ತೆ ಮೇಲೆ ಇಡೋದು ಭಾಳ ಸಮಸ್ಯೆ ಆಗ್ತಿತ್ತು. ಭಾಳ ಸಮಸ್ಯೆ ಅಂದ್ರೆ ಭಾಳ ಸಮಸ್ಯೆ ಆಗ್ತಿತ್ತು. ಯಾಕಂದ್ರೆ ಗಣಪತಿ ದೀಪ ಸುತ್ತ ಆರೋಗ್ತಿತ್ತು, ನಾಯಿ ಸುತ್ತ ಒಳಗೆ ಬಂದು ಹೋಗುವಂಥ ಪರಿಸ್ಥಿತಿ ಇತ್ತು. ಅಂಥ ಸಂದರ್ಭದಲ್ಲಿ ಚಪ್ಪರ, ಯಾಕಂದ್ರೆ ಭಾಳ ಮಳೆ ಆ ಸಂದರ್ಭದಲ್ಲಿ ಎಷ್ಟೇ ದೊಡ್ಡ ಚಪ್ಪರ ಕಟ್ಟರು ಅದು ನಿಲ್ಲೋದಿಲ್ಲ ಇತ್ತು, ಒಳಗೆ ಹೆಂಗ ಬಂದು ನೀರು ಬರ್ತಿತ್ತು. ಅಂಥ ಮಳೆಯಲ್ಲಿ ನಾವು ಗಣಪತಿ ಹಬ್ಬವನ್ನು ಆಚರಣೆ ಮಾಡಿಸಿ ಚಪ್ಪರದಲ್ಲಿ ಮಲಗಿ ದೀಪ ಬೆಳಗ ತನಕ ದೀಪ ಕಾಯಿದೆ ಅಂಥ ಸಂದರ್ಭದಲ್ಲಿ ಕೆಲಸ ಮಾಡಿದ್ವಿ.
sirsi ಯ ಆವಾಗಿನ ದೊಡ್ಡ ದಾನಿಗಳಾದಂಥ ದಿವಂಗತ ಟಿ ರಾಜು ಅವರನ್ನು ನಾವು ಸ್ಮರಿಸೋದೆ. ಯಾಕಂದರೆ ಅವ್ರು ನಮಗೆ ತಾಡ್ಪತ್ರಿ ಜೊತೆಯಲ್ಲಿ ತಗಡುಗಳನ್ನು ಕೊಡ್ಲಿಕ್ಕೆ ಹತ್ರು. ಇದ್ರ ಮೂಲಕ ನಾವು ತಗಡಿನ ಸೆಡ್ ಮಾಡಿ ಪೆಂಡಾಲ್ ಹಾಕ್ಕೊಂಡು ರಸ್ತೆ ಮೇಲೆ ವಿಜೃಂಭಣೆಯಿಂದ ಗಣೇಶೋತ್ಸವನ ಆಚರಿಸ್ಕೊಂಡು ಬರ್ತಾ ಇದ್ವಿ.
ಈ ಗ್ರಾಮ ಪಂಚಾಯತಿಯಲ್ಲಿ ಸಾರ್ಮಗರು ಇದ್ರು, ಅವ್ರ ಹತ್ರ ನಾವು ರಿಕ್ವೆಸ್ಟ್ ಮಾಡಿದ್ವಿ, ನಮಗೊಂದು ಜಾಗ ಬೇಕು, ಅರ್ಜಿ ಎಲ್ಲ ಹಾಕಿದ್ವಿ. ಆದರೆ ದುರಾದೃಷ್ಟ ಆ ಏನು ನಾವು ಅರ್ಜಿ ಹಾಕಿದ್ರು ಕೂಡ DC ತನಕ ಹೋಗೋದಿಲ್ಲ ಇತ್ತು. ನಮ್ಮ ಭಾಳ ಸತತ ಪ್ರಯತ್ನ ಮಾಡಿದ್ವಿ. ಆ ಜಾಗ ಈ ಏನು ಸತ್ಯಮಾರುತಿ ದೇವಸ್ಥಾನ ಆಗಿದೆ, ಆ ಜಾಗ ನಮ್ಮ ಸಲುವಾಗಿ ಮಾಡ್ಕೊಳ್ಳಿಕ್ಕೆ ನಾವು ಭಾಳ ಪ್ರಯತ್ನ ಮಾಡಿದ್ವಿ. ಆ ಸಂದರ್ಭದಲ್ಲಿ ನಮಗೆ ಬಹಳ ನಾವು ಎಷ್ಟು ಪ್ರಯತ್ನ ಮಾಡಿದ್ರು ಕೂಡ ಜಾಗದ ಕಾಗದಪತ್ರ DC ಆಫೀಸಿಗೆ ಮುಟ್ಟೋದಿಲ್ಲ ಇತ್ತು. ನಮ್ಮ ಚಪ್ಪಲಿ ಸೌದೋಯ್ತು ಆ ಜಾಗ ಇದು ಮಾಡಲಿಕ್ಕೆ ಭಾಳ ನಿರಾಸೆ ಆಯಿತು.
ನಿರಾಸೆಯಾಗಿ ಆ ಜಾಗ ನಮ್ಗೆ ಆಗೋದಿಲ್ಲ, ಪ್ರಯತ್ನ ಮಾಡೋದೇನು ಪ್ರಯೋಜನ ಇಲ್ಲ, ಹಿಂಗೆ ಹೇಳ್ಕೊಂಡು ಒಂದು ಮನ್ಸಿಗೆ ಭಾಳ ಘಾಸೆ ಆಯಿತು.
ಆವಾಗ ನಾವು ಉತ್ಸಾಹದಿಂದ ಏನು ಈ ನವ ತರುಣರು ನಾವೊಂದು 25-30 ಒಂದೇ ಸಮಕಾಲೀನ, ಅಂದರೆ 1-2-3 ವರ್ಷ ಹೆಚ್ಚು ಕಮ್ಮಿ ಅವರು ಸಮಕಾಲೀನರು 25-30 ಜನ ನಾವು. ಆಗ ನಮಗೆ ತುಂಬ ಬೇಸರ ಆಗ್ಲಿಕ್ಕೆ ಹತ್ತು, ಎಲ್ಲಿ ಇಡೋದು ಗಣಪತಿ ಅಂತ ಹೇಳಿ ರಸ್ತೆ ಮೇಲೆ ಇಟ್ಟರು ಪ್ರಾಬ್ಲಮ್. ಆಗ ನಾವು ಒಂದು ಈಗ ನಿರ್ಮಾಣಗೊಂಡಿರುವಂಥ ಸತ್ಯಮಾರುತಿ ದೇವಸ್ಥಾನದ ಜಾಗದಲ್ಲಿ ಅಲ್ಲಿ ಗಣಪತಿ ಇಡಬೇಕು ಅನ್ನುವಂಥ ನಿರ್ಣಯನ ಮಾಡಿದ್ವಿ. ಅದಕ್ಕೆ ನೋಡಿದ್ರೆ 3-4 ಜನರ ತಕರಾರುಗಳು ಬಂದಾಗ ನಾವು ಅದು 13ನೇ ವರ್ಷದಲ್ಲಿ ಬಂದಿದ್ವಿ. ನನ್ಗೀಗೂ ಸರಿಯಾಗಿ ನೆನಪಿದೆ, 1994ನೇ ಇಸ್ವಿ ಅದು. ಇದೇ ರೀತಿ ಮಳೆಗಾಲ ಗಣೇಶೋತ್ಸವನ ಅತ್ಯಂತ ವಿಜೃಂಭಣೆಯನ್ನು ಆಚರಿಸ್ತೀವಿ, ಹಲವಾರು ಕಾರ್ಯಕ್ರಮಗಳನ್ನ ಹಮ್ಮಿಕೊಳ್ತಿದ್ವಿ, ಕ್ರೀಡಾ ಸ್ಪರ್ಧೆಗಳನ್ನ ಆಯೋಜಿಸ್ತಿದ್ವಿ, ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನ ಕೊಡ್ತಿದ್ವಿ, ಸಾಯಂಕಾಲ ಆದ್ಮೇಲೆ ಹಲವಾರು ಸ್ಟೇಜ್ ಕಾರ್ಯಕ್ರಮನ ಕೊಡ್ತಿದ್ವಿ.
ಬೆಳಗ್ಗೆ ಸುಮಾರು 6 ಗಂಟೆಗೆ ನಮ್ಮನೆ ಹತ್ರ ಪೊಲೀಸ್ ಗಾಡಿ ಬಂತು. ಮತ್ತೆ ಬಂದು, ನೀವು ಯಾವ ಜಾಗದಲ್ಲಿ ಮಾಡಿದ್ದೀರಿ, ನೀವು ಯಾಕೆ ಮಾಡಿದ್ರಿ, ಬಂದು ಸ್ಟೇಷನ್ಗೆ ಮಾತಾಡಿ ಹೇಳ್ಕೊಂಡು ನಮಗೆಲ್ಲ ಕರ್ಕೊಂಡೋಗಿ ಸ್ಟೇಷನಲ್ಲಿ ಇಟ್ಟರು. ಅಲ್ಲಿ ನಮಗೆ ಪೊಲೀಸರೆಲ್ಲ ನಮಗೆ ಆ ಜಾಗದಲ್ಲಿ ನೀವು ಯಾಕೆ ಮಾಡ್ಲಿಕ್ಕೆ ನಿಮ್ಗೆ ಯಾರು ಅಧಿಕಾರ ಕೊಟ್ಟಾರ, ನೀವು ಯಾಕೆ ಮಾಡಿದ್ರಿ? ನಾವು ಹೇಳಿದೆ, ಆಯ್ತು ನಾವು ಮಾಡಿದ್ದೇವೆ, ದೇವರನ್ನು ಪ್ರತಿಷ್ಠಾಪನೆ ಮಾಡಿದ್ದೇವೆ, ನಿಮ್ಗೆ ಸಾಧ್ಯ ಇದ್ದರೆ ಅದನ್ನು ತೆಗೀರಿ ನೀವು ಅಂತ ಹೇಳ್ಕೊಂಡು ಹೇಳಿದ್ರು. ಯಾರು ಯಾವ ಅಧಿಕಾರಿಗಳು ಧೈರ್ಯ ಮಾಡ್ತಾರೆ ಆ ಸಂದರ್ಭದಲ್ಲಿ? ಅವರು ಒಂದು ಕೆಲಸ ಮಾಡ್ರಿ, ನೀವು ಆ ಜಾಗ ನಿಮ್ಗೆ ಆಗೋ ತನಕ ನೀವು ಏನು ಮಾಡ್ಲಿಕ್ಕೆ ಹೋಗ್ಬೇಡ್ರಿ, ಅವ್ರಿಗೆ ಅವರು ಆ ಪಾರ್ಟಿಯ ಹೆಸರು ಹೇಳ್ಬಾರ್ದು. ಆ ಸಂದರ್ಭದಲ್ಲಿ ಅವರು ಕೂಡ ಸ್ಟೇಷನ್ ಬಂದಿದ್ರು, ನೀವು ಆ ಜಾಗದಲ್ಲಿ ನಿಮ್ಗಾಗದೆ ನೀವು ಏನು ಮಾಡ್ಲಿಕ್ಕೆ ಹೋಗ್ಬೇಡ್ರಿ ಅಂತ ಹೇಳ್ಕೊಂಡು ಅವರು ಸದಾ ಆ ಸಂದರ್ಭದಲ್ಲಿ ಹೇಳಿದ್ರು.
ಇದಕ್ಕೂ 3-4 ಜನರ ತಕರಾರು ಇದ್ದಿದ್ದಕ್ಕೆ ಇದೆಲ್ಲ ನಮ್ಮ ಹತ್ರ ಇನ್ನು ಆಗೋಗೋದಲ್ಲ, ಯಾವ ಲೋಕ ಕಲ್ಯಾಣಾರ್ಥಕಕ್ಕೆ ನಾವು ಮಾಡೋದು, ಒಂದು ಗಣಪತಿ ಉತ್ಸವ ಮಾಡ್ಲಿಕ್ಕೆ ನಮ್ಮ ಹತ್ರ ಒಂದು ಜಾಗ ಇಲ್ಲ, ಅದರಿಂದ ನಾವು ಈ ಉತ್ಸವನ ಇಲ್ಲಿಗೆ ಕೊನೆಗೊಳಿಸೋಣ ಅನ್ನುವಂಥ ಸಂದರ್ಭ ನಮ್ಗೆ ಒದಗಿ ಬಂತು. ನಾವೆಲ್ಲ ತುಂಬಾ ಬೇಜಾರದಲ್ಲಿ 7 ದಿವಸ ಗಣಪತಿಯನ್ನು ಇಟ್ಟಿದ್ವಿ.
ಆ ಇಶ್ಯೂಯಲ್ಲಿ ನಮಗೆ ಭಾಳ ಸಮಸ್ಯೆ ಆದಾಗೆ ನಾವು ಬೇಡ, ಇನ್ನು ಮುಂದೆ ಗಣೇಶ ಚತುರ್ಥಿ ಮಾಡೋದು ಬೇಡ, ಏಕೆಂದರೆ ಗಣಪತಿ ಇಡ್ಲಿಕ್ಕೆ ಜಾಗ ಇಲ್ಲದೆ ನಮಗೆ ಭಾಳ ಬೇಜಾರಾಗ್ತಿತ್ತು. ಅದಕ್ಕಾಗಿ ಆ ವರ್ಷ ನಾವು ಒಂದು ಮೀಟಿಂಗ್ ಮಾಡಿ ಎಲ್ಲರೂ ಸೇರಿ ಈ ವರ್ಷ ಗಣೇಶ ಚತುರ್ಥಿಯನ್ನು ನೆಕ್ಸ್ಟ್ ಇಯರ್ ಮಾಡೋದು ಬೇಡ, ಈ ವರ್ಷನೇ ಮುಗಿಸೋಣ ಅಂತ ಹೇಳಿ ಒಂದು ದೊಡ್ಡ ಗಣಪತಿಯನ್ನು ಮಾಡಿ ನಾವು ವಿಸರ್ಜನೆಯನ್ನು ಮಾಡಿದ್ವಿ.
ನಮಗೆ ಭಾಳ ಈ ಜಾಗದ ಪ್ರಯತ್ನ ಸಲ ನಾವು ಭಾಳ ಪ್ರಯತ್ನ DC, AC, tahsildar ಆಫೀಸಿಗೆ ಭಾಳ ಪ್ರಯತ್ನ ಮಾಡಿ ತಿರುಗಾಟ ಮಾಡಿದ್ರು ಆ ಜಾಗ ನಮ್ಗೆ ಆಗುವಂಥ ಪರಿಸ್ಥಿತಿನೇ ಬರಲಿಲ್ಲ. 1993ರಲ್ಲಿ ಒಂದು ನಿಶ್ಚಯಕ್ಕೆ ಬಂದ್ವಿ. ಯಾಕಂದ್ರೆ ದೊಡ್ಡ ಮಳೆಯಲ್ಲಿ ಗಣಪತಿ ಇಡೋದು ಭಾಳ ದುಸ್ಸಾಹಸ ಮಾಡೋದಂಗೆ ಅದು. ಯಾಕಂದ್ರೆ ಗಣಪತಿ ಮಳೆ, ಗಣಪತಿ ಕಾಲು, ಗಣಪತಿ ಕೂಡ ನೆಂದೋಗ್ತದೆ ಅಂತ ಭಾಳ ಮಳೆ ಇರ್ತದೆ ಆ ಸಂದರ್ಭದಲ್ಲಿ. ಅದಕ್ಕೆ ಓಪನ್ ಗ್ರೌಂಡ್ ಇರೋದಕ್ಕೆ ಮಳೆ ಪೂರ್ತಿ ಬರ್ತಿತ್ತು. ಆ ಸಂದರ್ಭದಲ್ಲಿ ಒಂದು ವಿಚಾರ ಮಾಡಿದ್ವಿ, ಯಾಕೋ ಇದು ಗಣೇಶೋತ್ಸವ ನಮ್ಮ ಜಾಗನೂ ಆಗೋದಿಲ್ಲ, ಒಂದ್ ಕಡೆಗೆ ಮಾರ್ಕೆಟಲ್ಲೂ ನಮಗೆ ಪ್ರೋತ್ಸಾಹ, 2 ಗಣಪತಿ ಇರೋದಕ್ಕೂ ಪ್ರೋತ್ಸಾಹ ಮಾಡ್ತಿರಲ್ಲ ಅಂತ ಹೇಳ್ಕೊಂಡು ಆ ಸಂದರ್ಭದಲ್ಲಿ ನಾವು ಒಂದು ವಿಚಾರಕ್ಕೆ ಬಂದ್ವಿ. 2013 1993ರಲ್ಲಿ ನಾವು ಗಣಪತಿ ಹಬ್ಬನೇ ನಿಲ್ಲಿಸ್ಬೇಕು, ಮತ್ತೆ ನಾವು ಗಣಪತಿ ಹಬ್ಬನೇ ಮಾಡಬಾರ್ದು ಅನ್ನೋ ಒಂದು ನಿಶ್ಚಯಕ್ಕೆ ಬಂದ್ಬಿಟ್ವಿ. ನಿಶ್ಚಯ ಬಂದ್ರೆ ಅಂದ್ರೆ ಅಲ್ಲಿ ಆವಾಗ ಆ ಸಂದರ್ಭ ಗಣಪತಿ ಎಷ್ಟು ಚಂದ ಮಾಡಿದ್ರು ಕೂಡ ಜನ ಬಂದು ನೋಡುವಂಥದ್ದು ಅಷ್ಟೊಂದು ಇರೋದಿಲ್ಲ. ನಾವೇ ಡೆಕೋರೇಷನ್ ಮಾಡೋದು, ನಾವೇ ನೋಡೋದು, ಇದೇ ಥರ ಮಾಡ್ಕೊಂಡು ಹೋಗ್ತಿದ್ವಿ. ಆವಾಗ 1993ರಲ್ಲಿ ಗಣಪತಿ ಹಬ್ಬ ಬೇಡ, ಮಾಡೋದೇ ಬೇಡ ಅಂತ ಹೇಳ್ಕೊಂಡು ನಿಶ್ಚಯ ಮಾಡಿ ನಾವೇನು ಮಾಡಿದ್ವಿ ಅಂದ್ರೆ ಭಟ್ರ ಹತ್ರ ಕೇಳಿದ್ವಿ, ನಾವು ಈ ವರ್ಷ ಗಣಪತಿ ಹಬ್ಬವನ್ನ ಕೊನೆಗೊಳಿಸ್ತೀವಿ, ಮತ್ತೆ ನಮಗೆ ಅದಕ್ಕೆ ಏನು ಶಾಸ್ತ್ರ ಇದೆ ಮಾಡ್ರಿ. ಅವ್ರೇನಂದ್ರು, ಆಯ್ತು ಮಾಡ್ಲಿಕ್ಕೆ ಸಾಧ್ಯತೆ ಉಂಟು, ಒಂದು ವಿದ್ಯಾಪನ ಪೂಜೆ ಅಂತ ಮಾಡ್ರಿ, ಮತ್ತು ಮಾಡಿ ನೀವು 1993 ಇದು ಗಣಪತಿ ಹಬ್ಬನ ಇಲ್ಲಿಗೆ ನಿಲ್ಲಿಸ್ತೇವೆ ಅಂತ ಹೇಳ್ಕೊಂಡು ಒಂದು ವಿದ್ಯಾಪನ ಪೂಜೆ ಮಾಡಿ, ಕೊನೆ ಪೂಜೆ ಅಂತ ಹೇಳ್ಕೊಂಡು ಮಾಡಿ ಒಂದು ಶಾಸ್ತ್ರ ಇದು ಪೂಜೆ ಮಾಡ್ಬೇಕಂತ ಹೇಳೋದು ಬರ್ಸ್ಕೊಟ್ರು. ಅದೇ ರೀತಿ ನಾವು ಏನು ಮಾಡಿದ್ವಿ, ವಿದ್ಯಾಪನ ಪೂಜೆ ಮಾಡಿ ಗಣಪತಿ ಹಬ್ಬವನ್ನು ನಿಲ್ಲಿಸ್ಬೇಕಂತ ಮಾರ್ಕೆಟಲ್ಲೆಲ್ಲ ಕಲೆಕ್ಷನ್, ಈ ವರ್ಷನೇ ಲಾಸ್ಟ್ ವರ್ಷ, ದಯಮಾಡಿ ಈ ವರ್ಷ ಒಂದು ಗಣೇಶೋತ್ಸವ ನೀವು ಭಕ್ತಾದಿಗಳು ಕೊಡ್ಬೇಕು ಕೊಟ್ಟು ಕೇಳಿದಾಗ ಜನ ಬಹಳ ಖುಷಿಯಿಂದ ಜನ ಎಲ್ಲ ಕೊಟ್ಟರು.
ಅಂದ್ರೆ ಈ ಗಣೇಶನನ್ನ ಒಂದ್ಸಲ ಪ್ರತಿಷ್ಠಾಪಿಸಿ ನಾವು ಪೂಜೆ ಮಾಡ್ಕೊ ಬಂದ್ರೆ ಪ್ರತಿ ವರ್ಷನೂ ಗಣೇಶೋತ್ಸವನ ಮಾಡ್ಕೊ ಬರ್ಬೇಕು. ಇದು ಧಾರ್ಮಿಕ ಪದ್ಧತಿಗಳು. ನಾವು ಗಣೇಶೋತ್ಸವನ ಬಿಡ್ತಾ ಇದ್ದೇವೆ ಹೇಳುವಂತ ಬೇಜಾರದಲ್ಲಿ ವಿದ್ಯಾಪನ ಪೂಜೆಯನ್ನ ವಿಸರ್ಜನಾ ಪೂಜೆ ಸಂದರ್ಭದಲ್ಲಿ ಮಾಡಿ ಗಣೇಶನನ್ನ ವಿಸರ್ಜನೆ ಕರ್ಕೊಂಡು ಹೋದ್ವಿ.
ಹೋದ್ವಿ. ನಮ್ಮ ಮತ್ತೆ ಎಲ್ಲ ಡಾಕ್ಯುಮೆಂಟ್ಸ್ ಇತ್ತು, ಯುವಕ ಮಂಡಳಿ ರಿಜಿಸ್ಟ್ರೇಷನ್ ಆಗಿತ್ತು, ಎಲ್ಲ ಇತ್ತು, ಎಲ್ಲ ಡಾಕ್ಯುಮೆಂಟ್ಸ್ ಇತ್ತು. ನಾವೇನು ಮಾಡಿದ್ವಿ, 93ರಲ್ಲಿ ಒಂದು ಬಹಳ ಒಂದು ವಿಜಯೋತ್ಸವ ಮಾಡ್ಬಿಟ್ಟಿತ್ತು ನಮ್ಮಂದ್ರೆ ನಮಗೆ ಪೂರಕವಾಗಿ ನಮ್ಗೆ ಬಂತಲ್ಲಪ್ಪ ಅಂತ ಹೇಳ್ಕೊಂಡು ಇದು ಮಾಡಿದ್ವಿ. ಆ ಸಂದರ್ಭ ದೊಡ್ಡ ಗಣಪತಿ ಸುರೇಶ್ ಪೂಜಾರಿ ಅವರ ಒಂದು ದೊಡ್ಡ ಸುಮಾರು 7ರಿಂದ 8 ಫೂಟಿನ ಗಣಪತಿ, ಕೊನೆ ವರ್ಷ ಅಲ್ಲ, ದೊಡ್ಡ ಗಣಪತಿ ಮಾಡಿ ನಾವು ಸುಮಾರು ವಿಸರ್ಜನೆ ಮೆರವಣಿಗೆ ಹೋದ್ವಿ. ಮೆರವಣಿಗೆ ಅವಾಗ ಸೌಂಡ್ ಸಿಸ್ಟಮ್ ಅಲ್ಲಿ ಇಲ್ಲ ಇತ್ತು, ಮೈಕ್ನಲ್ಲಿ ಕುಡಿಯುವಂಥ ವ್ಯವಸ್ಥೆ ಇತ್ತು. ಆ ಸಂದರ್ಭದಲ್ಲಿ ನಾವು ಕೊನೆ ವರ್ಷ ಹಾಕೊಂಡು ಭಾಳ ಉತ್ಸುಕತೆಯಿಂದ ನಾವು ಗಣಪತಿಯನ್ನ ನಾವು ವಿಸರ್ಜನೆಗೆ ತೆಗೆದುಕೊಂಡೋದ್ವಿ. ಯಾಕಂದ್ರೆ ಲೇಟ್ ಆದ್ರೂ ತೊಂದರೆ, ಯಾಕೆ ಕೊನೆ ವರ್ಷ ಹಾಕೊಂಡು ನಾವು ವಿಚಾರ ಮಾಡ್ಕೊಂಡು ಹೋದ್ವಿ. ಒಂದು ಪವಾಡ ಗಣಪತಿ ವಿಸರ್ಜನೆ ಸಂದರ್ಭದಲ್ಲಿ ನಮ್ಗೆ ಲೆಟರ್ ಬಂದಿದ್ದು ಒಂದು ಆಶಾದಾಯಕ ಬೆಳವಣಿಗೆ. ಇನ್ನೊಂದು ಅಂದ್ರೆ ನಾವು ಗಣಪತಿಯನ್ನ ವಿಸರ್ಜನೆಗೆ ರಾತ್ರಿ ಹೋದ್ವಿ. ಆ ಸಂದರ್ಭದಲ್ಲಿ ಶಂಕರಹೊಂಡದಲ್ಲಿ ಗಣಪತಿ ವಿಸರ್ಜನೆ ಮಾಡುವ ಕಾಲ ಅದು.
ಮೂರನೇ ಹಾಗೂ ಕೊನೆಯ ಗಣೇಶೋತ್ಸವ ಅಂತ ಹೇಳಿ ಅದಕ್ಕೆ ಎಲ್ಲ ತಯಾರಿಗಳನ್ನು ಮಾಡ್ಬೇಕಾದಂತ ಎಲ್ಲ ವಿಜೃಂಭಣೆ ತಯಾರಿಯನ್ನು ಮಾಡ್ಕೊಂಡ್ವಿ. 7ನೇ ದಿವಸ ವಿಸರ್ಜನೆಯನ್ನ ಅತ್ಯಂತ ವಿಜೃಂಭಣೆಯಿಂದ ಮಾಡ್ಬೇಕಾದ್ರೆ ದೊಡ್ಡ ಮಳೆ ಬೀಳ್ತಾ ಇತ್ತು. ಆಗ ಶಂಕರ ಹೊಂಡದಲ್ಲಿ ಗಣೇಶನ ವಿಸರ್ಜನೆ ಮಾಡೋದು. ಕೆಲವರು ಚಿಲ್ಮಿ ಕೆರೆಯಲ್ಲಿ ಮಾಡ್ತಿದ್ರು, ನಾವೆಲ್ಲ ಶಂಕರ ಹೊಂಡದಲ್ಲೇ ಬಿಡೋದು. ಆವಾಗ ವಿಸರ್ಜನೆ ಸಂದರ್ಭದಲ್ಲಿ ಎಲ್ಲ ನಮ್ಮನೆ ಡೆಕೋರೇಷನ್ ನಮ್ದು, ಯಾಕಂದ್ರೆ ಕೊನೆ ಇದು ಗಣೇಶೋತ್ಸವ ಹೇಳಿ ಮಂಟಪದಲ್ಲೂ ತುಂಬಾ ಅಲಂಕಾರ, ಹೊರಗಡೆಯಿಂದ ಎಲ್ಲ ತಂದು ಅಲಂಕಾರ ಮಾಡಿದ್ವಿ. ಅವಾಗ ಚಲನವಲನಗಳ ದೃಶ್ಯಗಳನ್ನ ಮಾಡ್ತಿದ್ರು. ನಮ್ಮ ಹತ್ರ ಅಷ್ಟೆಲ್ಲ ಮಾಡ್ಲಿಕ್ಕೆ ಏನೋ ಅವಕಾಶಗಳಿರ್ಲಿಲ್ಲ, ಚಿಕ್ಕವರಿದ್ವಿ. ಅವಾಗ ನಾವು ಸ್ತಬ್ಧ ಇದೊಂದು, ಯಾಕಂದ್ರೆ ಗೋಕರ್ಣದ ಈ ರಾವಣ ಲಿಂಗ ಕೀಳುವಂತ ಸಂದರ್ಭದ ಅಂತ ದೃಶ್ಯಾವಳಿಗಳನ್ನೆಲ್ಲ ನಾವು ಮಾಡಿದ್ವಿ.
ಆ ಸಂದರ್ಭದಲ್ಲಿ ಅಲ್ಲಿ ಲೈಟ್ ವ್ಯವಸ್ಥೆ ಇರೋದಿಲ್ಲ ಇತ್ತು, ಏನಿರೋದಿಲ್ಲ ಇತ್ತು. ಅಲ್ಲಿ ಶಿವಾಜಿ ಚೌಕ್ ಹತ್ರ ಅಲ್ಲಿ ಗ್ಯಾಸ್ ಲೈಟ್ ರಿಪೇರ್ ಮಾಡ್ತಾರೆ, ಅವ್ರ ಹತ್ರ ನಾವು ಮೊದಲೇ ಹೇಳಿಡ್ಬೇಕಾಗ್ತದೆ, ಗ್ಯಾಸ್ ಲೈಟನ್ನು ರೆಡಿ ಮಾಡಬೇಕು, ಮಾಡಿಡ್ರಿ, ನಾವು ಗಣಪತಿ ಅಲ್ಲಿ ಬರ್ತದೆ, ಬಂದಾಗ ನಮ್ಗೆ ಗ್ಯಾಸ್ ಲೈಟ್ ಕೊಡ್ಬೇಕಂತ ಹೇಳ್ಕೊಂಡು ಹೇಳಿದಾಗ ಅವ್ರು 2 ಗ್ಯಾಸ್ ಲೈಟನ್ನು ಹಚ್ಚಿ ರೆಡಿ ಮಾಡ್ಕೊಡ್ತೀವಿ. ಅದನ್ನು ಗ್ಯಾಸ್ ಲೈಟ್ ತೊಗೊಂಡು ಶಂಕರಹೊಂಡದಲ್ಲಿ ವಿಸರ್ಜನೆಗೆ ನಾವು ಹೋದ್ವಿ. ಕಪ್ಪಿನ ಕತ್ಲೆ ಸುಮಾರು 1 ಗಂಟೆ ರಾತ್ರಿಗೆ, ಅಂದರೆ ಭಾಳ ನಿಧಾನವಾಗಿ, ಅಂದರೆ ಕೊನೆ ವರ್ಷ ಇರೋದಕ್ಕೆ ನಾವು ಭಾಳ ಖುಷಿ ಖುಷಿಯಲ್ಲೇ ಗಣಪತಿಯನ್ನು ವಿಸರ್ಜನೆ ಮೆರವಣಿಗೆಗೆ ನಾವು ಶಂಕರಹೊಂಡಕ್ಕೆ ಹೋಗಿ ಎರಡು ಗ್ಯಾಸ್ ಲೈಟ್ ಹಿಡ್ಕೊಂಡು ಕೆಳಗೆ, ಅವಾಗ ಕೆಳಗೆ ಕಟ್ಟಿ ಇಳಿದು ಒಂದು 40-50 ಮೆಟ್ಲು ಇಳಿದು ಗಣಪತಿ ವಿಸರ್ಜನೆ ಮಾಡುವ ಸಂದರ್ಭ. ಶಂಕರಹೊಂಡದಲ್ಲಿ ಯಾವುದೇ ವ್ಯವಸ್ಥೆ ಇರೋದಿಲ್ಲ, ರಸ್ತೆನೂ ಕೂಡ ಸರಿಯಿಲ್ಲ ಇತ್ತು. ಆ ಸಂದರ್ಭದಲ್ಲಿ ಗಣಪತಿಯನ್ನು ಇಳಿಸಿ, ಅಷ್ಟು ದೊಡ್ಡ ಗಣಪತಿಯನ್ನು ಕೆಳಗಿಳಿಸಿ ಪೂಜೆ ಗೀಜೆ ಎಲ್ಲ ಮಾಡಿ ನಾವು ಕೊನೆ ವರ್ಷ ಅಂತ ದೇವ್ರ ಹತ್ರ ಪ್ರಾರ್ಥನೆ ಮಾಡ್ಕೊಂಡು, ನಮ್ಮಿಂದ ಏನೋ ತಪ್ಪು ಆದ್ರೆ ಕ್ಷಮಿಸು ಅಂತ ಹೇಳ್ಕೊಂಡು ದೇವರಲ್ಲಿ ಕ್ಷಮಿಸಿ, ಅಂದ್ರೆ ನಾವು ಕೊನೆ ವರ್ಷ ಅಂತ ಹೇಳ್ಕೊಂಡು ನಿಶ್ಚಯ ಮಾಡ್ಬಿಟ್ಟಿದ್ವಿ.
ವಿಜೃಂಭಣೆಯಿಂದ ಮಾಡಿ ವಿಸರ್ಜನೆಗೆ ತುಂಬ ಡೊಳ್ಳು, ಬ್ಯಾಂಡ್ ಶರ್ಟು ಎಲ್ಲ ಇಟ್ಕೊಂಡು ಹೋಗಿದ್ವಿ. ಯಾಕಂದ್ರೆ ಡೊಳ್ಳು ಮಳೆಗೆ ಕೆಲಸನೇ ಮಾಡಲಿಲ್ಲ. ಕಡೆಗೆ ಬ್ಯಾಂಡ್ ಶರ್ಟ್ನಲ್ಲಿ ಹೋಗಿ ದೊಡ್ಡ ಮಳೆಯಲ್ಲೇ ಹಾಗೆ ವಿಸರ್ಜನೆ ಮಾಡ್ಬೇಕಾದ್ರೆ ಎಲ್ಲರೂ ಪ್ರಾರ್ಥನೆ ಮಾಡ್ಕೊಂಡ್ವಿ ನಾವು. ನಮ್ಮ ಹತ್ರ ನಮ್ಮಿಂದ ಏನು ತೊಂದರೆ ಆಗಬಾರ್ದು, ನಾವು ಈ ಗಣಪತಿ ಹಬ್ಬ ಬಿಡ್ತಾ ಇರೋದ್ರಿಂದ ನಮ್ಮ ಮುಂದೆ ಯಾವುದು ನಮಗೆ ತೊಂದರೆಗಳು ಅನುಭವಿಸ್ಬಾರ್ದು ಅಂತ ಹೇಳಿ ದೇವರಲ್ಲೆಲ್ಲ ಎರಡೆರಡು ಸಲ ಪ್ರಾರ್ಥನೆ ಮಾಡಿ ಒಂದ್ಸಲ ಗಣಪತಿ ವಿಸರ್ಜನೆ ಬಂತು. ನಮಗೆಲ್ಲ ತುಂಬ ಅಳು ಬಂದ ಸನ್ನಿವೇಶ ಅದು, ಗಣಪತಿ ಮಾಡೋದಿಲ್ಲಲ್ಲ ನಾವು ಹಬ್ಬ ಅಂತೇಳಿ.
ನಾವು ಮಾಡುವಂತಹ ಒಳ್ಳೆಯ ಕೆಲಸದಲ್ಲಿ ನಾವು ದೇವರನ್ನು ನೋಡ್ತಾ ಇರ್ತೀವಿ. ಕೆಲವೊಂದು ಸಲ ನಾವು ಮಾಡುವಂತಹ ಒಳ್ಳೆಯ ಕೆಲಸದಲ್ಲಿ ನಮ್ಮ ಶಕ್ತಿ ಯುಕ್ತಿಯನ್ನು ಮೀರಿ ಆ ಕೆಲಸವನ್ನು ಪೂರ್ತಿಗೊಳಿಸೋಕ್ಕೆ ಪ್ರಯತ್ನವನ್ನು ಪಡ್ತಾ ಇರ್ತೀವಿ. ಅಂಥ ಒಂದು ಕಾರ್ಯ ಫಲಿಸದೇ ಇದ್ದಾಗ ಸಹಜವಾಗಿ ಎಲ್ಲರಲ್ಲೂ ಮೂಡುವಂಥ ಒಂದು ಪ್ರಶ್ನೆ, ದೇವರಿದಾನ, ನಾವು ಮಾಡುವಂಥ ಈ ಕೆಲಸ ದೇವರಿಗೆ ನಿಜವಾಗ್ಲೂ ಕಾಣ್ತಿದೆಯಾ ಅಂತ ಒಂದು ಪ್ರಶ್ನೆಗಳು ಮೂಡೋಕೆ ಸ್ಟಾರ್ಟ್ ಆಗುತ್ತೆ. ನಮಗೆ ಎದುರಾಗುವಂತಹ ಕೆಲವೊಂದು ಸಮಯ ನಮ್ಮ ತಾಳ್ಮೆಗೂ ಮೀರಿದ ಪರೀಕ್ಷೆಯನ್ನು ನಮ್ಮ ಎದುರಿಗೆ ತಂದಿಡುತ್ತೆ. ಅದಕ್ಕೆ ಉತ್ತರ ನಮ್ಮನ್ನು ಕಾಯುವಂತಹ ದೈವ ಶಕ್ತಿಯೇ ನೀಡುತ್ತೆ. ಎಲ್ಲರಂತೆ ನಾವು ಕೂಡ ಸಾರ್ವಜನಿಕ ಗಣೇಶೋತ್ಸವವನ್ನು ಬಹಳ ಅದ್ಧೂರಿಯಿಂದ ಆಚರಣೆ ಮಾಡಬೇಕು, ಒಗ್ಗಟ್ಟಿನಿಂದ ಆಚರಣೆ ಮಾಡಬೇಕು ಅಂತ ಬಂದಂಥ ಕಷ್ಟಗಳನ್ನು ಎದುರಿಸುತ್ತಾ ಎದುರಿಸುತ್ತಾ ಗಣೇಶೋತ್ಸವವನ್ನು ಆಚರಣೆ ಮಾಡ್ತಿರ್ತಾರೆ. ಒಂದು ಹಂತಕ್ಕೆ ತಲುಪಿದ ಮೇಲೆ ಕಷ್ಟಗಳನ್ನು ಎದುರಿಸಲಾಗದೆ, ಎದುರಾದಂತಹ ಕಷ್ಟಕ್ಕೆ ಉತ್ತರಗಳು ಸಿಗದೇ ಇದ್ದಾಗ ಈ ಆಚರಣೆನ ಹೇಗೆ ಮಾಡೋದು ಅಂತ ಯೋಚನೆ ಮಾಡ್ತಾರೆ. ಆಗ ಅವ್ರಿಗೆ ಉತ್ತರ ಸಿಗೋದು ಇದೇ ವರ್ಷ ಕೊನೆಯದಾಗಿ ಗಣೇಶೋತ್ಸವವನ್ನು ಆಚರಣೆ ಮಾಡುವ ಅಂತ. ಸೊ ಇನ್ನೇನು ಕೊನೆಯ ವರ್ಷ, ಅದ್ಧೂರಿಯಾಗಿ ಆಚರಣೆ ಮಾಡೋಣ, ಮುಂದೆ ಸಿಗುತ್ತೋ ಇಲ್ವೋ ಗೊತ್ತಿಲ್ಲ. ಬಹಳ ಸಂಭ್ರಮದಿಂದ ಗಣೇಶೋತ್ಸವದ ವಿಸರ್ಜನಾ ಮೆರವಣಿಗೆಯನ್ನು ಆಯೋಜನೆ ಮಾಡ್ತಾರೆ. ಈ ಸ್ಥಳದಿಂದ ವಿಸರ್ಜನಾ ಸ್ಥಳ ಏನಿದೆಯಲ್ಲ ಅದು ಸುಮಾರು 2ರಿಂದ 3 ಕಿಲೋಮೀಟರ್ ದೂರ ಇದೆ. ಸೊ ಅಷ್ಟು ದೂರ ಕೂಡ ಸ್ತಬ್ಧ ಚಿತ್ರಗಳ ಮೂಲಕ, ವಾದ್ಯಗೋಷ್ಠಿಗಳ ಮೂಲಕ ವಿಸರ್ಜನಾ ಮೆರವಣಿಗೆಯನ್ನು ಬಹಳ ಅದ್ಧೂರಿಯಿಂದ ಒಯ್ದು ವಿಸರ್ಜನಾ ಸ್ಥಳಕ್ಕೆ ಹೋಗಿ ತಲುಪ್ತಾರೆ. ಕೊನೆಯದಾಗಿ ಗಣಪತಿ ಹತ್ರ ಹೇಳಿಕೆಯನ್ನು ಮಾಡ್ತಾ ಬಹಳ ಬೇಸರದಿಂದ ಗಣಪತಿಯ ಮೂರ್ತಿಯನ್ನು ವಿಸರ್ಜನೆ ಮಾಡ್ತಾರೆ. ಆದರೆ ಎಲ್ಲರೂ ಅಂದ್ಕೊಂಡಿದ್ದು ಒಂದಾದರೆ ವಿಧಿ ಲಿಖಿತವೇ ಬೇರೆಯಾಗಿತ್ತು.
ಕೊನೆಯದಾಗಿ ಗಣಪತಿಯನ್ನ ಇದೇ ಸ್ಥಳದಲ್ಲಿ ಇಟ್ಟು ಆ ಹೇಳಿಕೆಯನ್ನ ಮಾಡಿಕೊಂಡು ಗಣಪತಿಯನ್ನ ನೀರಿಗೆ ಬಿಡ್ತಾರೆ.
ಕಡೆ ಗಣಪತಿ ಪೂಜೆ ಮಾಡಿ ಗಣಪತಿಯನ್ನ ನೀರಿನಲ್ಲಿ ಬಿಟ್ವಿ.
ಆಗ ಗಣಪತಿಯನ್ನ ವಿಸರ್ಜನೆ ಮಾಡಿದ ನಂತರ ಅತ್ಯಂತ ಕಣ್ಣಿಗೆ ಕಾಣುವಂಥದ್ದು ಅತ್ಯಂತ ಚಮತ್ಕಾರ ಅದ್ಭುತ ಸನ್ನಿವೇಶ ಇವತ್ತಿನ ಈ ನಮ್ಮ ಗಣೇಶೋತ್ಸವಕ್ಕೆ ಒಂದು ಹೊಸ ಅರ್ಥ ಕೊಟ್ಟಂತ ಸನ್ನಿವೇಶ ಕಣ್ಣೆದುರಿಗಿದೆ ನನಗೆ.
ಅಂದ್ರೆ ಈಗ ವಿಸ್ಮಯ ಹೆಂಗಿರುತ್ತೆ ಅಂದ್ರೆ, ಒಂದು ನೀರಿನಲ್ಲಿ ಒಂದು ಕಲ್ಲು ಹಾಕಿರುವ ಅದು ನೀರು ರಿಟರ್ನ್ ಬರುವಂತ ಪರಿಸ್ಥಿತಿನೇ ಇರುವುದಿಲ್ಲ, ಬರೋದನ್ನೂ ಇಲ್ಲ. ದೊಡ್ಡ ನಾವು ಮನೆ ಗಣಪತಿ ಬಿಟ್ವಿ, ಬಿಟ್ಟು ಕೂಡ ನಾವೇನೋ ಮನೆ ಬರುತ್ತೆ, ಮನೆ ಬರ್ತದೆ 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 ಕಾಯ್ತಾ ಕೂತ್ವಿ. ಅದು ಬಳ್ಳಿ ಕಟ್ಟಿದ್ವಿ ಮನೆಗೆ, ಮನೆ ಬರುತ್ತೆ ಅಂತ ಹೇಳಿ ಕಾಯ್ತಾ ಕೂತ್ವಿ. ಆ ಸಂದರ್ಭದಲ್ಲಿ ಒಂದು ಪವಾಡ ಆಯ್ತು ಅಂದ್ರೆ ಇವತ್ತು ಕಣ್ಣಿಗೆ ಕಟ್ಟದಾಗಿದೆ.
ನಾವು ಆ ಗಣಪತಿಯನ್ನ ಪೂಜಿಸಿ ಸಂಕಲ್ಪ ಮಾಡಿ ಮಣೆ ಸಮೇತ ಗಣಪತಿಯನ್ನ ನಾವು ಶಂಕರಹೊಂಡದಲ್ಲಿ ನಾವು ಗಣಪತಿಯನ್ನ ಮುಳಿಸಿದ್ವಿ. ಮುಳಿಸ್ಕೂಳೆ ಗಣಪತಿ ವಜ್ಜೆ ಇರೋದ್ರಿಂದ ಗಣಪತಿ ಮುಳುಗಿ ಮಣೆ ಮೇಲೆ ಬರ್ಬೇಕಿತ್ತು. 5 ನಿಮಿಷ ಆಯ್ತು, 10 ನಿಮಿಷ ಆಯ್ತು, ಏನ್ ಮಾಡಿದ್ರು ಮಣೆನೂ ಬರ್ಲಿಲ್ಲ. ಕೂತ್ವಿ ನಾವು 5 ನಿಮಿಷ 10 ನಿಮಿಷ ಕುಂತಿ. ಈ ಕಡೆಗೆ ನಾವು ಕಮಿಟಿಯಲ್ಲಿ ನಿರ್ಧಾರ ಮಾಡಿದ್ವಿ, ಬೇಡ ಮಣೆ ಈಗ ಬರುದಿಲ್ಲ, ನಾವು ಮತ್ತೆ ಇಷ್ಟೊತ್ತಕ ಕುಂದ್ರೋದು ಬೇಡ, ನಾವು ಬೆಳಗ್ಗೆ ಬಂದು ಮಣೆ ಬಂದ್ರೆ ತಗೊಂಡು ಹೋಗುವ, ಇಲ್ಲ ಅಂದ್ರೆ ಚೌತಿನೂ ಇಲ್ಲ ಅಲ್ಲ, ಹೇಗಿದ್ರು ಮಣೆನೂ ಬೇಡ ಅಂತ ನಾವು ಇನ್ನೇನು ಆ ವಿಷಯನ ಮಾತಾಡಿ ಹೇಳ್ಬೇಕಂದಾಗೆ
Ganesh ನನ್ನ ನಾವು ಬಿಟ್ಟ ನಂತರ ಮಣೆ ತಗೊಂಡು ಬರುವಂತ ಪದ್ಧತಿ ಇರತ್ತೆ. ಅದು ಮಣೆ ಸ್ವಲ್ಪ ಹೊತ್ತು ನಂತರ ಬರುತ್ತೆ. ಆದ್ರೆ ಗಣಪತಿ ಬಿಟ್ಟು 5 ನಿಮಿಷ ನಂತರ ಆ ದೊಡ್ಡ ಇದರಲ್ಲಿ ಮಧ್ಯೆ ಬಿಟ್ಟಿದ್ದೇವೆ.
ಪವಾಡ ಸದಸ್ಯರಂತೆ ಆ ಗಣಪತಿ ನೀರಿನಲ್ಲಿ ಬಿದ್ದಂತ ಗಣಪತಿ ರಿಟರ್ನ್ ಆಗಿ ಬಂದು ನಾವೆಲ್ಲ ಯುವಕ ಮಂಡಳಿ ಸದಸ್ಯರೆಲ್ಲ ಮೇಲ್ಗಡೆಗೆ ಕಟ್ಟೆ ಮೇಲೆ ಕೂತ್ಕೊಂಡು ಕಪ್ಪಿನ ಕತ್ಲೆ, ಆ ಬೆಳಕು, ಕಪ್ಪಿನ ಹುಣ್ಣಿಮೆ ಬೆಳಕದು, ಆ ಬೆಳಕಿನಲ್ಲಿ ಆ ಗಣಪತಿ ರಿಟರ್ನ್ ಬಂದು ಪ್ರತ್ಯಕ್ಷವಾಗಿ
ಆ ನೀರಲ್ಲಿ ಬಿಟ್ಟಂತ ಮಹಾಗಣಪತಿ ಪುನಃ ಮತ್ತೆ ಮೇಲೆ ಬಂದು ನಮ್ಮನ್ನ ಎಲ್ಲರಿಗೂ ನೀರನ್ನ ಪೂರ್ತಿ ಪ್ರೋಕ್ಷಣೆ ಮಾಡಿ ಗಣಪತಿ ರಿಟರ್ನ್ ಮತ್ತೆ ನೀರಲ್ಲಿ ಮುಳುಗಿ ಆ ಮಣೆ ಅಷ್ಟೇ ಬಿಟ್ಟೋಗಿದೊಂದು ಇದೊಂದು ದೇವರ ಶಕ್ತಿ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ. ಯಾಕಂದ್ರೆ ಈ ವಿಷಯ ಹೇಳ್ಬೇಕಂದ್ರೆ ಇಡೀ ಮೈ ನಮ್ದು ಜುಮ್ಮನ್ನುತ್ತೆ.
ಏನು ಗಣಪತಿ ಹಾಗೆ ಸೀದಾ ಎದ್ದು ನೀರಿಂದ ಚಿಲ್ಮೆ ಟೈಪ್ ನೀರು, ಈಗೇನು ನಾವು ಬೋರಲ್ಲೆಲ್ಲ ಹೊಡೆದಾಗ ನೀರು ಚಿಮ್ಮತ್ತೆ, ಆ ರೀತಿ ಒಂದ್ ರೀತಿ ಚಿಮ್ಮಿ
ನಮ್ಮನ್ನೆಲ್ಲ ನೀರನ್ನ ಪ್ರೋಕ್ಷಣೆ ಮಾಡಿದಾಗ ನಮ್ಗೊಂಥರ ಬಹಳ ವಿಸ್ಮಯ ಅಂದ್ರೆ ಇವತ್ತು ಕಣ್ಣಿಗೆ ಕಟ್ಟದಂಗಿದೆ. ಯಾಕಂದ್ರೆ ಬಹಳ ರೋಮಾಂಚನವಾದಂಥ ಸನ್ನಿವೇಶ ಇವತ್ತು, ಅದು ಪವಾಡ ಅಂತಾನೆ ಹೇಳ್ಬೋದು.
ಮಣೆ ಸಮೇತ ಗಣಪತಿ ಎದ್ರಿಗೆ ಹಾಗೆ ಎದ್ದು ಬಂದ್ಬಿಡ್ತು, ಕಣ್ಣೆದ್ರಿಗೆ ಹಾಗೆ ಕಾಣಿಸ್ತೈತಿ ನಮ್ಗೆ. ಆವಾಗ ನಾವು ಗಣಪತಿಯನ್ನು ಪ್ರಾರ್ಥನೆ ಮಾಡಿದ್ವಿ, ಇದು ಏನೋ ಗಣಪತಿ ನಾನು ನೀವು ಮುಳಿಸ್ಲಿ, ನಿಮ್ಗೆ ವಿದ್ಯಾಪನೆ ಮಾಡ್ಲಿಕ್ಕೆ ಕೊಡೋದಿಲ್ಲ, ನಾ ಮತ್ತೆ ಮುಂದಿನ ವರ್ಷ ಬರ್ತೇನೆ ಅನ್ನುವಂಥ ಸಂದೇಶವನ್ನ ಅಲ್ಲಿ ನಮ್ಗೆಲ್ಲರಿಗೂ ಅನುಭವ ಆಯ್ತು.
ಆ ಅನುಭವನ ಹಿಡ್ಕೊಂಡು ನಮ್ಗೆ ಸರಿಯಾಗಿ ನಿದ್ದೆ ಬಿಡಲಿಲ್ಲ ರಾತ್ರಿ. ನಾವು ಈ ಚಪ್ರ ತೆಗೆಯೋದು ಇದೆಲ್ಲ ಆದಾಗ ನಮಗೆ ಬರೀ ಇದೇ ವಿಚಾರಗಳು, ಹೀಗೆ ಕಾಣಿಸ್ತಲ್ಲ ಹೀಗೆ. ಈಗ ನಂಗೆ ಮೊಬೈಲ್ ಯುಗ ಇದ್ದಿದ್ರೆ ಎಲ್ಲರೂ ಅದು ವಿಡಿಯೋನೂ ಮಾಡಿರ್ತಿದ್ರು, ಫೋಟೋನೂ ಮಾಡ್ಕೊಂಡಿರ್ತಿದ್ರು. ಆದ್ರೆ ಈ 30 ವರ್ಷದ ಹಿಂದಿನ ಏನು ಸ್ಟೋರಿ ಇದೆ, ನನ್ಗೆ ಈಗೂ ಕಣ್ಣ ಎದುರಿಗೆ ಅದು ಕಣ್ಣು ಕಾಣಿಸ್ತಾ ಇದೆ. ರಾತ್ರಿ 10:30 ಹಿಂಗಾಗಿದೆ ಗಣಪತಿ ಬಿಡ್ಲಿಕ್ಕೆ, ಕಣ್ಣು ಎದುರಿಗೆ ಕಾಣಿಸುತ್ತೆ. ಮರುದಿವಸ ತುಂಬ ಈ ಪಂಡಿತರುಗಳನ್ನೆಲ್ಲ ಭೇಟಿಯಾದ್ವಿ, ಧಾರ್ಮಿಕ ವಿಚಾರಗಳನ್ನೆಲ್ಲ ಬಲ್ಲವರಿಗೆ ಈ ವಿಷಯಗಳನ್ನ ಹೇಳಿದ್ವಿ. ಅವರೆಲ್ಲರೂ ಪಂಚಾಂಗ ಇಂಥ ಹಲವಾರು ಅವ್ರ ವಿವೇಚನೆಗಳನ್ನೆಲ್ಲ ಬಳಸಿ ಅವ್ರು ಹೇಳಿದರು, ಇದು ನಿಮಗೆ ಒಲ್ದು ಬಂದಿದ್ದು ಗಣಪತಿ ಹಬ್ಬ, ನೀವು ಹಾಗೆಲ್ಲ ವಿಸರ್ಜನೆ ಮಾಡಿದ್ರೆ ಗಣಪತಿನೇ ಒಪ್ಕೊಳ್ಳಿಲ್ಲ, ಅದರಿಂದ ನಿಮಗೆ ದಿವ್ಯ ದರ್ಶನ ಕೊಟ್ಟಿದ್ದಾನೆ, ಮತ್ತೆ ನಿಮಗೆ ನಾನು ಪದೇ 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 ಬರ್ತೇನೆ. ಈಗ ನಾವು ಹೇಳ್ತೀವಿ ganapati Bappa morya ಪುಡ್ಚ ವರ್ಷ ಲೌಕರ್ಯ ಅಂತ ಹೇಳಿ, ಅಂದರೆ ನಾನು ಈ ವರ್ಷ ಹೋಗ್ತೇನೆ, ಮುಂದಿನ ವರ್ಷ ಬೇಗ ಬರ್ತೇನೆ ಅನ್ನುವಂಥದ್ದು. ನಮಗೆ ವಿಸರ್ಜನೆ ಮಾಡಿದ ನಂತರ ಮತ್ತೊಂದು ಸಲ ಬಂದು ನೀವು ಮತ್ತೆ ನನ್ನನ್ನು ಕರ್ಕೊಬರೋದೇ, ನಾನು ನಿಮ್ಮ ಪ್ರತಿಷ್ಠಾಪನೆಗೊಳ್ಳೋನೆ ಅನ್ನುವಂಥ ಸೂಚನೆಯನ್ನ ನಿಮ್ಗೆ ಕೊಟ್ಟಿದ್ದಾನೆ Ganesh. ಅದರಿಂದ ನೀವು ಈ ಗಣಪತಿ ಉದ್ಯಾಪನೆ ಎಲ್ಲ ಮಾಡ್ಲಿಕ್ಕೆ ಬರೋದಿಲ್ಲ, ಪ್ರತಿ ವರ್ಷ ಹಂಗೆ ಮತ್ತೆ ನೀವು ಮಾಡ್ಕೊಂಡು ಹೋಗೋದೆ ಅನ್ನುವಂಥ ಒಂದು ವಿಚಾರಗಳನ್ನ ನಮಗೆ ಪ್ರಾಜ್ಞರು ಹೇಳಿದರು.
ಅಂತ ಗಣಪತಿ ರಿಟರ್ನ್ ಬರ್ಲಿಕ್ಕೆ ಸಾಧ್ಯನೇ, ಯಾಕಂದ್ರೆ ಭಾಳ ವೇಟ್ ಆಗಿ ಮಾಡುವಂಥ ಗಣಪತಿ, ಭಾಳ ವಜ್ಜೆಯಾದಂಥ ಗಣಪತಿ. ಅಂಥದ್ದು ಪವಾಡ ಸದೃಶವಾಗಿ ಮೇಲ್ ಬಂದು ನಮಗೆ ಪ್ರತಿ ದರ್ಶನ ಕೊಟ್ಟು ನಮಗೇನೋ ವಿಚಿತ್ರ ಆಯ್ತಪ್ಪ ಅಂತ ಇದೇನು ಅಂತ ಹೇಳ್ಕೊಂಡು ನಾವು ಆ ಸಂದರ್ಭದಲ್ಲಿ ಮಾರನೇ ದಿನ ಏನೋ ಇದು ದೇವರು ನಮಗೆ ರಿಟರ್ನ್ ಪ್ರತ್ಯಕ್ಷ ಆಗಿದೆ ಅಂತ ಹೇಳ್ಕೊಂಡೆ ಒಂದು ತಲೆಯಲ್ಲಿ, ಯಾಕಂದ್ರೆ ಅದು ನಮ್ಮ ರಾತ್ರಿ ಇಡೀ ನಿದ್ದೆ ಮಾಡಲಿಲ್ಲ, ಏನಪ್ಪ ಇದು ಏನು ಚಮತ್ಕಾರ ಆಯ್ತಲ್ಲ ಅಂತ ಹೇಳ್ಕೊಂಡೆ ನಮ್ಮ ತಲೆಯಲ್ಲಿ ಬಂತು. ಆ ಸಂದರ್ಭದಲ್ಲಿ ನಾವು ಈ ಗಣಪತಿ ದೇವಸ್ಥಾನದಲ್ಲಿ ಎದುರಿಗೆ ಈಶ್ವರ ದೇವಸ್ಥಾನ ಇದೆ. ಆ ಈಶ್ವರ ದೇವಸ್ಥಾನದಲ್ಲಿ ಒಂದು ಪುರೋಹಿತರಿದ್ದರು, ಅವರು ಬಹಳ ಫೇಮಸ್ ಪುರೋಹಿತರು. ಅವ್ರ ಹತ್ರ ನಾವು ಈ ಏನು ಗಣಪತಿ ರಿಟರ್ನ್ ಬಂದು ನಮ್ಮ ಪ್ರತ್ಯಕ್ಷ ಆಗಿದೆ ಅದನ್ನು ನಾವು ಅವರಿಗೆ ಹೇಳಿದಾಗ ಅವರು ಒಂದು ಮಾತು ಹೇಳಿದ್ರು, ನಿಮಗೆ ಸಾರ್ವಜನಿಕ ಗಣಪತಿ ಹಬ್ಬ ಒಲಿಮೆಯಾಗಿದೆ, ನೀವು ಬಿಡುವಂಥ ಪ್ರಶ್ನೆನೇ ಇಲ್ಲ, ಹಿಂತಿರುಗಿ ನೋಡುವಂಥ ಪ್ರಶ್ನೆನೇ ಇಲ್ಲ, ಮತ್ತೆ ನೀವು ಗಣಪತಿ ಹಬ್ಬ ಆಚರಣೆ ಮಾಡಲೇಬೇಕು, ಯಾಕಂದ್ರೆ ದೇವರು ಆ ಗಣಪತಿನೇ ನಿಮಗೆ ರಿಟರ್ನ್ ಬಂದು ಪ್ರತ್ಯಕ್ಷ ಮಾಡಿದಾನ, ಪ್ರತ್ಯಕ್ಷ ಆಗಿದಾನಂದ್ರೆ ಅದೊಂಥರ ಪವಾಡನೆ, ಅದು ನೀವು ಈ ಮುಂದೆ ಎಲ್ಲ ಕೆಲಸನೂ ನಿಮ್ಗೆ ಯಶಸ್ವಿ ಆಗುತ್ತೆ ಅಂತ ಹೇಳ್ಕೊಂಡೆ ನಮ್ಗೆ ಅವರು ಭರವಸೆ ಕೊಟ್ಟರು. ಅದೇ ರೀತಿ ಅವ್ರು ಹೇಳ್ದಂತೆ ನಂತರ ದಿನದಲ್ಲಿ ನಾವು ಒಂದು ಜಾಗ, ನಾವೇನು ಜಾಗ ಕೇಳಿದ್ವಿ, ಸಂಬಂಧಪಟ್ಟ ಒಂದು ವಾರದಲ್ಲಿ ನಾವು ಕಾಗದಪತ್ರ ಏನು ಪೂರೈಸಬೇಕಾಗಿತ್ತು ಅಷ್ಟು ಕಾಗದಪತ್ರವನ್ನು ಪೂರೈಸಿದಾಗ ಆ ಸಂದರ್ಭದಲ್ಲಿ ನಗರಸಭಾ ಅಧ್ಯಕ್ಷ ಶ್ರೀಕಾಂತ್ ಅರ್ಬೇಲಿದ್ರು, ಅವರು ಸ್ವಲ್ಪ ಪ್ರಯತ್ನ ಮಾಡಿದ್ರು. ಪ್ರಯತ್ನ ಮಾಡಿ ಆ ಸಂದರ್ಭದಲ್ಲಿ ನಮಗೆ ಜಾಗದ ಎಲ್ಲ ಕಾಗದಪತ್ರವನ್ನ ನಾವು ತಹಸೀಲ್ದಾರಿಗೆ ಸಬ್ಮಿಟ್ ಮಾಡಿದ್ವಿ. ಸಬ್ಮಿಟ್ ಮಾಡಿದ್ಕೊಳ್ಳೆ ಒಂದೇ ವಾರದಲ್ಲಿ ನಾವು ಮಾಡುವಂಥ ಚಟುವಟಿಕೆಗಳು, ಕಾರ್ಯಕ್ರಮಗಳನ್ನು ನೋಡಿ ನಾವು ಗಣಪತಿ ಇಡುವಂಥದ್ದು ರಸ್ತೆ ಮೇಲೆ ಇಡದೆ ಅವ್ರಿಗೆ ಸೂಕ್ತ ಇದೆ, ಜಾಗ ಇಲ್ಲ, ಅವ್ರಿಗೆ ಒಂದು ಗಣಪತಿ ಇಡ್ಲಿಕ್ಕೆ ಶಾಶ್ವತ ಗಣಪತಿ ಇಡ್ಲಿಕ್ಕೆ ಒಂದು ಜಾಗ ಬೇಕಾಗಿದೆ, ಆ ಜಾಗ ಅವ್ರಿಗೆ ಕೊಡ್ಬೇಕಂತ ಹೇಳ್ಕೊಂಡು ಖುದ್ದು ಅತುಲ್ ಕುಮಾರ್ ತಿವಾರಿ ಅಂತ ಹೇಳ್ಕೊಂಡು ಜಿಲ್ಲಾಧಿಕಾರಿಗಳು ಅವರು ಸ್ಥಳಕ್ಕೆ ಆಗಮಿಸಿ ಸ್ಥಳವನ್ನು ಪರಿಶೀಲನೆ ಮಾಡಿ ಸ್ಥಳದಲ್ಲೇ ನಮಗೆ ನಮ್ಮ ಯುವಕ ಮಂಡಳಿಗೆ, ಶ್ರೀ ಮಹಾಗಣಪತಿ ಯುವಕ ಮಂಡಳಿಗೆ 3 ಗುಂಟೆ 4 ಅಣೆ 93 ಎ ಜಾಗವನ್ನು ಮಂಜೂರಿ ಮಾಡಿಕೊಟ್ರು.
ಅದೇ ರೀತಿ hanumagiri ಗಣಪತಿಯಲ್ಲಿ ಇಷ್ಟು ವಿಶೇಷ ಉಂಟು. ಆವತ್ತಿಂದ ನಮಗೆ hanumagiri ಯಲ್ಲಿ ವಿಶೇಷವಾಗಿ ಯಾವುದೇ ಕಾರ್ಯಕ್ರಮಗಳಾಗಲಿ ಈ ಏರಿಯಾದಲ್ಲಾಗಲಿ, hanumagiri ಯಲ್ಲಾಗಲಿ, ಕರಿಗುಂಡಿ ಮಾಸ್ತಮ್ಮ ದೇವಸ್ಥಾನದಲ್ಲಾಗಲಿ, ಸತ್ಯಮಾರುತಿ ದೇವಸ್ಥಾನದ ಯಾವುದೇ ರೀತಿ ಕಾರ್ಯಕ್ರಮಗಳಾಗಲಿ ಬಹಳ ಯಶಸ್ವಿಯಿಂದ ಯಾವುದೇ ರೀತಿ ಕುಂದು ಕೊರತೆಗಳು ಬರದೇ ಇರಂಗೆ ಭಕ್ತಿ ಪೂರ್ವಕವಾಗಿ ಎಲ್ಲ ಕಾರ್ಯಕ್ರಮಗಳು ನಡೀತದೆ. ಅದೇ ರೀತಿ.
ನಾವು ಅಲ್ಲಿಂದ ಹಿಂತಿರುಕೊಳ್ಳೋ ಪ್ರಶ್ನೆ ಇಲ್ಲ. ಎಲ್ಲನೂ ಕೂಡ ಶ್ರೀ ಗಣೇಶನ ಅನುಗ್ರಹದ, ಶ್ರೀ ಕರಗುಂಡಿ ಮಾಸ್ತಮ್ಮ ಅನುಗ್ರಹದಿಂದ, ಸತ್ಯಮಾರುತಿ ದೇವರ ಅನುಗ್ರಹದಿಂದ ಪ್ರತಿಯೊಂದು ಕೂಡ ನಮಗೆ ಯಾವುದು ಕೊರತೆ ಆಗದಿದ್ದಂಗೆ ಜಾಗ, ಸಭಾಭವನ, ನಮ್ಮ ಗಣಪತಿ ಇಡ್ಲಿಕ್ಕೆ ಸೂಕ್ತ ಸ್ಥಾನ, ಕರೆ ಪ್ರತಿಯೊಂದನ್ನು ಕೂಡ ದೇವರ ಅನುಗ್ರಹದಿಂದ ಎಲ್ಲನೂ ಆಗ್ತಾ ಬಂತು.
ಅಂದು ನಡೆದ ಆ ಘಟನೆ ಹೊಸ ಆರಂಭಕ್ಕೆ ಕಾರಣವಾಗತ್ತೆ. ಅಲ್ಲಿನಿಂದ ಆರಂಭವಾದಂತಹ ಈ ಗಣೇಶೋತ್ಸವ ಜನರ ಮೆಚ್ಚುಗೆಗೆ ಪಾತ್ರವಾಗತ್ತೆ. ಅದರ ನಂತರ ಹೊಸತನ ಅನ್ನೋದು ಈ ಸ್ಥಳದಲ್ಲಿ ಆರಂಭವಾಗತ್ತೆ. ಅದೇನು ಅಂತ ತಿಳ್ಕೊಳ್ಳೋಕ್ಕೆ Ragvin's ಗ್ಯಾಲರಿ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಈ ಘಟನೆಯನ್ನು ಮುಂದುವರ್ಸೋಣ.